ಇವತ್ತು ನಾನು ಒಂದು ಪ್ರಶ್ನೆ ಕೇಳಬೇಕು ಅಂದ್ಕೊಂಡೆ. ಅದೇನೆಂದರೆ, ಬಾಲ್ಯದಲ್ಲಿ ನಾವು ಅನುಭವಿಸುವ ಟ್ರಾಮಾಗಳಿರ್ತಾವಲ್ಲ, ಅದು ನಮ್ಮ ವಯಸ್ಸಾದ ಮೇಲೆ ಕೂಡ ಅದು ಯಾವುದೋ ಒಂದು ರೀತಿಯಿಂದ ನಮ್ಮ ಮೇಲೆ ಎಫೆಕ್ಟ್ ಮಾಡ್ತಾ ಇರುತ್ತೆ ಅನ್ನೋದು ಎಲ್ಲ ವೈದ್ಯರು ಅದನ್ನು ಒಪ್ತಾರೆ, ನಂಬ್ತಾರೆ.
ಏನಾದರೂ ಒಬ್ಬರೇ ರೂಮಲ್ಲಿ ಕೂತ್ಕೊಂಡು ಓದ್ಕೊಳ್ಳೋಕ್ಕಾಗಲಿ ಅಥವಾ ಒಬ್ಬರನ್ನೇ ಏನಾದರೂ ಬಿಟ್ಟಿದ ತಕ್ಷಣ ಜೋರಾಗಿ ಕಿವಿಯೆಲ್ಲ ಹಿಂಗೆ ಮುಚ್ಕೊಂಡು ಕಿರ್ಚ್ತಾ ಇರ್ತಾನೆ, ನನ್ನನ್ನು ಯಾರೋ ಹಿಡ್ಕೊಂಡ್ಬಿಟ್ಟಿದ್ದಾರೆ, ನನ್ನ ಕೈಕಾಲು ಬಿಡ್ಸೋಕ್ಕೆ ಹೇಳಿ, ಮತ್ತು ನನ್ನ ಕೈಗಳನ್ನೆಲ್ಲ ಹಿಂದಕ್ಕೆ ಕಟ್ಟಕ್ಕೆ, ಕೈ ಕೈಗಳೆಲ್ಲ ಹಿಂಗೆ ಹಿಂದಕ್ಕೆ ಇಟ್ಕೊಳ್ಳೋದು, ಅವನಷ್ಟಕ್ಕವನೇ ಕೈಯೆಲ್ಲ ಹಿಂಗೆ ಹಿಂದಕ್ಕೆ ತೊಗೊಂಡ್ಬಿಡ್ತಾನೆ, ಹಿಂದಕ್ಕೆ ಹಿಂದಕ್ಕೆ ತಗೊಳ್ಳೋದು.
ಸಂಬಂಧಗಳಲ್ಲಿ ಏನೋ ಸಮಸ್ಯೆ ಇರುತ್ತೆ, ಹೆಂಡತಿ ಯಾವಾಗಲೂ ಏನೋ ಒಂದು ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಿರ್ತಾಳೆ, ನೋಡಿದರೆ ಆಕೆಯ ಚೈಲ್ಡ್ಹುಡ್ಡಲ್ಲಿ ಏನೋ ಸಮಸ್ಯೆ ಇರುತ್ತೆ. ಗಂಡ ಏನೋ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಿರ್ತಾನೆ, ನೋಡಿದರೆ ಆತನ ಚೈಲ್ಡ್ಹುಡ್ಡಲ್ಲಿ ಏನೋ ಸಮಸ್ಯೆ ಆಗಿರುತ್ತೆ, ಅದು ರಿಫ್ಲೆಕ್ಟ್ ಆಗ್ತಾ ಇರುತ್ತೆ.
ಯಾಕೆಂದರೆ ತುಂಬ ಭಯ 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 ಅಂತ ಭಯ ಅಂತ ಆದಾಗ ಏನಾಗುತ್ತೆ ಅಂದರೆ ಸೋಲಾರ್ ಪ್ಲೆಕ್ಸಸ್ ಚಕ್ರ ಬ್ಲಾಕ್ ಆಗಿರುತ್ತೆ. ಮತ್ತು ಆಜ್ಞಾ ಚಕ್ರಕ್ಕೆ ನಾವು ಎನರ್ಜಿಯನ್ನು ಕೊಡೋದ್ರಿಂದ ಆ ಆಜ್ಞಾ ಚಕ್ರ ನಾನು ಏನಕ್ಕೆ ಆ ಥರ ಮಾಡಿದ್ರು, ಯಾಕೆ ಆ ಥರ ಮಾಡಿದ್ರು, ಅವಾಗಿನ ಪರಿಸ್ಥಿತಿ ಏನಿತ್ತು.